ನಮ್ಮಲ್ಲಿ ಹುಬ್ಬಳ್ಳಿ ಸಬ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಅಪಾರ್ಟ್ಮೆಂಟಲ್ಲಿ ಒಂದು ಕಳತನ ಆಗಿತ್ತು ಇದೇ ತಿಂಗಳು ಒಂದನೇ ತಾರೀಕು ಆ ಕಳ್ಳತನದಲ್ಲಿ ಪ್ರಾರಂಭದಲ್ಲಿ ಒಂದು ಎರಡು ಲಕ್ಷ ರೂಪಾಯಿ ಹಣ ಮತ್ತು ಸ್ವಲ್ಪ ಒಡವೆ ಬೆಳ್ಳಿ ಹೋಗಿದೆ ಅಂತ ಕೊಟ್ಟಿದ್ದರು ನಂತರದಲ್ಲಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತು ಲಕ್ಷದಷ್ಟು ಹಣ ಹೋಗಿತ್ತು ಅನ್ನುವಂಥದ್ದು ಪಿರಿಯಾದಲ್ಲಿ ಅವರು ಮುಂದುವರೆದ ಹೇಳಿಕೆಯಲ್ಲಿ ಕೊಟ್ಟಿದ್ದರು ನಂತರ ಆರೋಪಿಗಳನ್ನ ನಾವು ಪತ್ತೆ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಅಫೆನ್ಸು ತುಂಬ ಆಗಿತ್ತು ಯಾಕಂದರೆ ಒಂದು ಹತ್ತು ಹನ್ನೆರಡು ಅಪಾರ್ಟ್ಮೆಂಟ್ ಇರುವಂಥ ಒಂದು ಮನೆಯಲ್ಲಿ ಆ ಅಫೆನ್ಸ್ ಆಗಿ ಆಗಬಹುದು ಅನ್ನೋಂಥದ್ದು ಊಹೆ ಮಾಡಲಿಕ್ಕೆ ಆ್ಯಸ್ ಎ ಪೊಲೀಸ್ ಆಫೀಸರ್ಸ್ ನಮಗೆ ಕಷ್ಟ ಆಯಿತು ಯಾಕಂದರೆ ಎಷ್ಟು ಸ್ಪೆಸಿಫಿಕ್ಕಾಗಿ ಹಣ ಇರೋವಂಥ ಮನೇನ ಹೆಂಗೆ ಗುತ್ಸಿ ಮಾಡಲಿಕ್ಕೆ ಸಾಧ್ಯ ಅನ್ನೋವಂಥದ್ದು ಆಶ್ಚರ್ಯ ಆಗಿತ್ತು ಅದಾದಮೇಲೆ ನಮಗೆ ಸಿಕ್ಕಂಥ ಸಿ ಸಿ ಟಿ ವಿ ಫುಟೇಜು ನಂತರ ಅವ್ರು ಬಂದಿದ್ದಂಥ ವೆಹಿಕಲ್ಲು ಎಲ್ಲ ಟ್ರ್ಯಾಕ್ ಮಾಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅವರು ಮಹಾರಾಷ್ಟ್ರ ಕಡೆ ಹೋಗಿರುವಂಥದ್ದು ಕಂಡು ಬಂತು ಆ ನಂತರದಲ್ಲಿ ಸಿಮಿಲರು ಅಫೆಂಡರ್ಸ್ ದೇನ್ ಸಿ ಸಿ ಟಿ ವಿ ಫುಟೇಜು ನಮ್ಮ ಎಲ್ಲ ಅಧಿಕಾರಿಗಳ ಗ್ರೂಪಲ್ಲಿ ಶೇರ್ ಮಾಡಿದಂಥ ಸಂದರ್ಭದಲ್ಲಿ ಸೇಮ್ ಅಫೆಂಡರ್ಸು ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ವಿದ್ಯಾಗಿರಿ ವಿದ್ಯಾನಗರ ಕೇಶವಪುರ ಮತ್ತು ಧಾರವಾಡ ಟೌನ್ ಇಲ್ಲೂ ಕೂಡ ಅಫೆನ್ಸಸ್ ಮಾಡಿರುವಂಥದ್ದು ಇಪ್ಪತ್ನಾಲ್ಕು ಅರ್ಲಿ ಮಂತ್ಸಲ್ಲಿ ಇಪ್ಪತ್ತ್ಮೂರನೇ ವರ್ಷದ ಎರಡು ಸಾವಿರದ ಇಪ್ಪತ್ತ್ಮೂರರ ಲೇಟರ್ ಮಂತ್ಸಲ್ಲಿ ಅಂದರೆ ನವೆಂಬರ್ ಡಿಸೆಂಬರಲ್ಲಿ ಸೊ ಆಗ ಕಂಟಿನ್ಯೂಸ್ ನಾಲ್ಕೈದು ಅಫೆನ್ಸು ಇಲ್ಲಿ ಮಾಡಿರುವಂಥದ್ದು ನಮಗೆ ತಿಳಿದು ಬಂತು ಅವಾಗ ಕೂಡ ನಮ್ಮ ಅಧಿಕಾರಿಗಳು ಮಾಡಿದ್ದ ಪ್ರಯತ್ನದ ಹಿನ್ನೆಲೆಯಲ್ಲಿ ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ತೊಗೊಂಡಂಥ ಸಂದರ್ಭದಲ್ಲಿ ಅವರು ಯು ಪಿ ಮತ್ತು ದೆಹಲಿ ಭಾಗದಲ್ಲಿ ಆ್ಯಕ್ಟಿವ್ ಇರೋಂಥದ್ದು ಅವ್ರ ಮೂಮೆಂಟು ನಮಗೆ ತಿಳಿದು ಬಂತು ಆಮೇಲೆ ಇದೊಂದು ಯು ಪಿ ಬೇಸ್ಡ್ ಗ್ಯಾಂಗ್ ಸೊ ಇವರುಗಳು ಒಂದು ಒಳ್ಳೆಯ ಹೈ ಹ್ಯಾಂಡ್ ಕಾರ್ಗಳೇನಿರುತ್ತೆ ಆ ಕಾರ್ಗಳಲ್ಲಿ ಮೂಮೆಂಟ್ ಮಾಡುವಂಥದ್ದು ಅಕ್ರಾಸ್ ದಿ ಸದರನ್ ಸ್ಟೇಟ್ಸ್ ಪರ್ಟಿಕ್ಯುಲರ್ಲಿ ಓಡಾಡೋವಂಥದ್ದು ಮಾಡಿ ಓಟ್ಲುಗಳಲ್ಲಿ ಉಳ್ಕೋತಾರೆ ಆಮೇಲೆ ಎಲ್ಲ ಸ್ವಲ್ಪ ಪಾಶ್ ಇರುವಂಥ ಏರಿಯಾದಲ್ಲಿ ಓಡಾಡಿಕೊಂಡು ಅಬ್ಸರ್ವ್ ಮಾಡಿಕೊಂಡು ರ್ಯಾಂಡಮ್ ಆಗಿ ಮನೆಗಳಿಗೆ ಕಣ್ಣು ಹಾಕುವಂಥದ್ದು ಇವರ ಪ್ರವೃತ್ತಿ ಇವರ ಮೇಲೆ ಕರ್ನಾಟಕ ತೆಲಂಗಾಣ ಆಂಧ್ರ ಪ್ರದೇಶ ಮಹಾರಾಷ್ಟ್ರ ಮಧ್ಯಪ್ರದೇಶ ಮತ್ತು ಯು ಪಿ ಇಷ್ಟು ರಾಜ್ಯಗಳಲ್ಲಿ ಈಗ ನಮ್ಮ ವಶಕ್ಕೆ ಸಿಕ್ಕಿರುವಂಥ ಮೂರರಲ್ಲಿ ಇಬ್ಬರು ಆರೋಪಿಗಳ ಮೇಲೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಕರಣಗಳು ನಮಗೆ ಸದ್ಯಕ್ಕೆ ಮಾಹಿತಿ ಸಿಕ್ಕಿರುವಂಥದ್ದು ದಾಖಲಾಗಿದ್ದಾವೆ ಸುಮಾರು ಎಂಟತ್ತು ವರ್ಷದಿಂದ ಈ ಅಫೆಂಡರ್ಸು ಆ್ಯಕ್ಟಿವ್ ಇದ್ದಾರೆ ಇವ್ರುಗಳ ಮೇಲೆ ಕೇವಲ ಮನೆ ಕಳ್ಳತನ ಮಾಡಿರುವಂಥದ್ದಲ್ಲ ಪೊಲೀಸರ ಮೇಲೆ ಹಲ್ಲೆ ಮಾಡಿರುವಂಥದ್ದು ಆರ್ಮ್ಸ್ ಆ್ಯಕ್ಟು ರಾಬರಿ ಪ್ರಕರಣಗಳು ಕೂಡ ದಾಖಲಾಗಿದೆ ಇದರ ಹಿನ್ನೆಲೆಯಲ್ಲಿ ನಾವು ವಾಚ್ ಮಾಡುವಂಥ ಸಂದರ್ಭದಲ್ಲಿ ಶಿವಮೊಗ್ಗ ಭಾಗದಲ್ಲಿ ಈ ಸಸ್ಪೆಕ್ಟ್ಸ್ದು ಮೂಮೆಂಟ್ ಇರುವಂಥದ್ದು ನಮಗೆ ನಿನ್ನೆ ತಿಳಿದು ಬಂತು ಇಮಿಡಿಯೇಟಾಗಿ ನಾವು ಶಿವಮೊಗ್ಗ ಜಿಲ್ಲೆಯವರ ಜೊತೆ ಕೂಡ ಕೋಆರ್ಡಿನೇಟ್ ಮಾಡಿಕೊಂಡು ವಾಹನವನ್ನು ಮತ್ತು ಸಸ್ಪೆಕ್ಟೆಡ್ ನಂಬರ್ ಏನಿತ್ತು ಅದನ್ನು ಟ್ರ್ಯಾಕ್ ಮಾಡೋವಂಥ ಸಂದರ್ಭದಲ್ಲಿ ಲೇಟ್ ನೈಟಲ್ಲಿ ಹುಬ್ಬಳ್ಳಿ ಔಟ್ಸ್ಕರ್ಟ್ಸಲ್ಲಿ ಬಂದಿರುವಂಥದ್ದು ಮಾಹಿತಿ ಬಂತು ಹಾಗಾಗಿ ನಮ್ಮೆಲ್ಲ ಚೆಕ್ಪೋಸ್ಟ್ನ ಅಲರ್ಟ್ ಮಾಡಿ ನಾಕಗಳಲ್ಲಿ ಚೆಕ್ ಮಾಡಿ ಟೈಮ್ ಆಫ್ ಮೂಮೆಂಟು ಮತ್ತು ಅವರೆಲ್ಲೆಲ್ಲಿ ಪಾಸಿಬಲಿ ಔಟ್ಸ್ಕರ್ಟ್ಸಲ್ಲಿ ಇರ್ಬೋದು ಅಂತ ನಾವು ಸರ್ಚ್ ಮಾಡೋಂಥ ಸಂದರ್ಭದಲ್ಲಿ ಹುಬ್ಬಳ್ಳಿ ಸಬರ್ಬನ್ ಲಿಮಿಟ್ಸಲ್ಲಿ ಒಂದು ಬೈಕ್ ರಾಬರಿ ನಿನ್ನೆ ಮಿಡ್ ನೈಟ್ ಆಗಿದೆ ಆ ಬೈಕಲ್ಲಿ ಹೋಗ್ತಿದ್ದಂಥ ಒಬ್ಬ ವ್ಯಕ್ತಿ ಆ ವ್ಯಕ್ತಿ ಏನಿದ್ದಾನೆ ದೇಶಪಾಂಡೆ ನಗರದ ಮಾರುತಿ ಅನ್ನುವಂಥ ವ್ಯಕ್ತಿ ಅಲ್ಲಿ ಒಂದು ಹುಬ್ಬಳ್ಳಿ ಸಬ್ಅರ್ಬನ್ ಲಿಮಿಟ್ಸಲ್ಲಿ ಒಂದು ಬೈಕ್ ರಾಬ್ರಿ ಮಾಡಿದ್ದಾರೆ ಅಂದರೆ ಬೈಕಿಗೆ ಅಡ್ಡ ಹಾಕ್ಬಿಟ್ಟು ಮೂರು ಜನ ಬೈಕಿಗೆ ಅಡ್ಡ ಹಾಕ್ಬಿಟ್ಟು ಮೂರು ಜನ ಬೈಕನ್ನು ಮತ್ತು ಮೊಬೈಲು ಅವನ ಹತ್ರ ಇದ್ದಿದ್ದು ಹಣ ಕಿತ್ಕೊಂಡು ಹೋಗಿರುವಂಥದ್ದು ನಮ್ಮ ಗಮನಕ್ಕೆ ಬಂತು ಇಮಿಡಿಯೇಟಾಗಿ ನೈಟ್ ಉಂಡ್ಸಿದ್ದಂಥ ಆಫೀಸರ್ಸು ಮತ್ತು ಪೋಸ್ಟ್ಗಳಲ್ಲಿ ನಾವು ಚೇಸ್ ಮಾಡಿದಂಥ ಸಂದರ್ಭದಲ್ಲಿ ದೇವರ್ ಗುಡಿಯಾಳ್ ಅನ್ನುವಂಥ ಒಂದು ಏರಿಯಾದಲ್ಲಿ ಒಂದು ಗಿಡಗಳ ಮಧ್ಯ ಗಿಡದು ಅಲ್ಲಿ ಸ್ವಲ್ಪ ಪೊದೆ ಟೈಪ್ ಇದೆ ಅದರ ಮಧ್ಯ ಒಂದು ಕಾರ್ ಮತ್ತು ಒಂದು ಬೈಕ್ ಇರೋಂಥದ್ರ ಮಾಹಿತಿ ನಮಗೆ ಬಂದು ಅಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳು ಕಾರಲ್ಲಿದ್ದಂಥವನು ಏಕಾಏಕಿ ಅಲ್ಲಿ ನಮ್ಮ ಸಿಬ್ಬಂದಿ ಯಾರಿದ್ರು ಅವ್ರ ಮೇಲೆ ಹಾಯಿಸ್ಕೊಂಡು ಕಾರನ್ನ ಓಡಿಸ್ಕೊಂಡು ಹೋಗಿದ್ದಾನೆ ನಂತರ ಕಾರಿಂದ ಇಳಿದು ಕೆಳಗಡೆ ಇದ್ದಂಥ ಮೂರು ಜನರಲ್ಲಿ ಇಬ್ಬರನ್ನು ನಾವು ಫೈರ್ ಮಾಡಿ ವಶಕ್ಕೆ ತೊಗೊಂಡಿದ್ದೀವಿ ಅಂದರೆ ಅವರು ನಮ್ಮ ಅಧಿಕಾರಿ ಸಿಬ್ಬಂದಿಗಳ ಮೇಲೆ ಖಾರದ ಪುಡಿ ಹಚ್ಚಿಬಿಟ್ಟು ಮತ್ತು ವೆಪನ್ನಲ್ಲಿ ಹಲ್ಲೆ ಮಾಡಿಬಿಟ್ಟು ತಪ್ಪಿಸ್ಕೊಳ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂದರೆ ಪ್ರೋಸೆಸ್ ಸುಮಾರು ಎಂಟು ರೌಂಡ್ಸು ಫೈರ್ ಮಾಡಿದ್ದಾರೆ ನಮ್ಮ ಇಬ್ಬರು ಅಧಿಕಾರಿಗಳು ಹುಬ್ಬಳ್ಳಿ ಸಬರ್ಬನ್ ಇನ್ಸ್ಪೆಕ್ಟ್ರು ಹೂಗಾರ್ ಅವರು ಮತ್ತು ಅದೇ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟ್ರು ದೇವೇಂದ್ರ ಅವರು ಆ ಸಂದರ್ಭದಲ್ಲಿ ಒಟ್ಟು ಇಬ್ಬರು ಆರೋಪಿಗಳು ಇರ್ಷಾದ್ ಕುರೇಶಿ ಮತ್ತು ಅಕ್ಬರ್ ಖುರೇಷಿ ಅಂತ ಇವರು ಮೂಲತಃ ಘಾಜಿಯಾಬಾದ್ ಮತ್ತು ಬುಲಂದ್ ನಗರಕ್ಕೆ ಸೇರಿದಂಥವ್ರು ಉತ್ತರ ಪ್ರದೇಶ ಮೂಲದವರು ಸೊ ಆ ಇಬ್ಬರನ್ನ ನಾವು ವಶಕ್ಕೆ ಮಿನಿಮಮ್ ಯೂಸ್ ಆಫ್ ಫೋರ್ಸ್ ಮಾಡಿ ತೊಗೊಂಡಿದ್ದೀವಿ ನಂತರ ಇನ್ನೊಬ್ಬ ವ್ಯಕ್ತಿ ಯಾರಲ್ಲಿಂದ ತಪ್ಪಿಸ್ಕೊಳ್ಲಿಕ್ಕೆ ಪ್ರಯತ್ನ ಮಾಡ್ದ ಅವನು ಕೂಡ ವಶಕ್ಕೆ ತಗೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ ಮತ್ತು ಆ ಇನ್ನೊಬ್ಬ ತರ್ಡ್ ಪರ್ಸನ್ ಏನಿದ್ದಾನೆ ಅವನ್ನ ಇಂಟ್ರಾಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ಇವ್ರದ್ದು ಮೋಡಸ್ ಏನಂದರೆ ಕಾರಲ್ಲಿ ಬರುವಂಥದ್ದು ಡೇ ಟೈಮಲ್ಲಿದ್ದರೆ ಇದ್ದರೆ ಗಾಡಿಗಳು ಯಾವುದಾದರೂ ಬೇಕಾದಷ್ಟು ನಿಲ್ಲಿಸಿರ್ತಾರೆ ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡ್ ಅಥವಾ ರೈಲ್ವೆ ಸ್ಟೇಷನ್ ಅಂತ ಕಡೆ ಹೋಗ್ಬಿಟ್ಟು ಅಥವಾ ಔಟ್ಸ್ಕರ್ಟ್ಸಲ್ಲಿ ಎಲ್ಲಾದರೂ ನಿಲ್ಲಿಸಿರುವಂಥ ಬೈಕ್ನ ಡೈರೆಕ್ಟ್ ಮಾಡ್ಕೊಂಡ್ಬಿಟ್ಟು ಬೈಕ್ ಯೂಸ್ ಮಾಡಿಕೊಂಡು ಸರ್ವೆ ಮಾಡ್ತಾರೆ ನೈಟ್ ಟೈಮ್ಸ್ ಇದ್ದರೆ ಗಾಡಿಗಳು ಜನರಲಿ ಕಮ್ಮಿ ಸಂಖ್ಯೆಯಲ್ಲಿ ಇರೋದರಿಂದ ಯಾವುದಾದ್ರೂ ಅಡ್ಡ ಹಾಕ್ಬಿಟ್ಟು ಔಟ್ಸ್ಕರ್ಟ್ಸಲ್ಲಿ ಇಟ್ಕೊಂಡು ಔಟ್ಸ್ಕರ್ಟ್ಸಲ್ಲಿ ಯಾವುದಾದ್ರು ಮನೆಗಳು ಅಥವಾ ಆ ಥರ ಇದ್ದರೆ ಟಾರ್ಗೆಟ್ ಮಾಡಿ ಎಚ್ ಬಿ ಟಿ ಮಾಡುವಂಥದ್ದು ಆ ಎಚ್ ಬಿ ಟಿ ಮಾಡೋಂಥ ಸಂದರ್ಭದಲ್ಲಿ ಏನಾದರೂ ರೆಸಿಸ್ಟೆನ್ಸ್ ಬಂತು ಅಂತಂದರೆ ಒಡೆದು ಮುಂದೆ ಹೋಗ್ಲಿಕ್ಕೂ ಅವರೇನು ಹೆಸಿಟೇಟ್ ಮಾಡಲ್ಲ ಅನ್ನೋವಂಥದ್ದು ಮತ್ತು ಈ ಕಾರ್ದು ಮೂಮೆಂಟ್ ಸ್ಪೆಸಿಫಿಕ್ಕಾಗಿ ಏನು ತಂದಿರ್ತಾರೆ ಮೇಜರ್ ಚಂಕ್ ಆಫ್ ಅಕ್ಯೂಸ್ಡ್ ಇದರಲ್ಲಿ ನಾಲ್ಕೈದು ಜನದಲ್ಲಿ ಮೂರು ಜನ ಸಸ್ಪೆಕ್ಟೆಡ್ಲಿ ವಶಕ್ಕೆ ಹೋಗಿ ಸಿಕ್ಕಿರ್ಬೋದು ಅನ್ನೋದ್ರ ಹಿನ್ನೆಲೆಯಲ್ಲಿ ನಮಗೆ ಬಂದ ಮಾಹಿತಿ ಪ್ರಕಾರ ಇವರು ಆ ಗಾಡಿಯನ್ನು ಎಲ್ಲಾದರೂ ಔಟ್ಸ್ಕರ್ಟ್ಸ್ಗಳಲ್ಲಿ ಅಬಾಂಡನ್ ಮಾಡುವಂಥದ್ದು ಮತ್ತು ಗಾಡಿ ಡೀಟೇಲ್ಸ್ ಇಟ್ಕೊಂಡು ಆರೋಪಿಗಳಿಂದ ಬರ್ತಾರೆ ಅಂತಂದು ಗಾಡಿನ ಡೆಸ್ಟ್ರಾಯ್ ಮಾಡುವಂಥದ್ದು ಇದು ಒಂದು ಇದೆ ಇವ್ರದು ಅನ್ನೋಂಥದ್ದು ಈ ತರ್ಡ್ ಅಕ್ಯೂಸ್ಡಿಂದ ನಮಗೆ ತಿಳಿದು ಬಂದಿದೆ ಮೀನ್ ವೈಲ್ ನಮ್ಮ ರಾಯನಾಳ ಕ್ರಾಸಲ್ಲಿ ರಾಯ್ನಾಳ್ ಅಂಡರ್ ಪಾಸ್ ಪಕ್ಕದಲ್ಲಿ ಇವತ್ತು ಮಾರ್ನಿಂಗ್ ಅಟ್ ಅಬೌಟ್ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಸಮಯದಲ್ಲಿ ಒಂದು ಕಾರ್ಗೆ ಬೆಂಕಿ ಬಿದ್ದಿದೆ ಅಂತ ಮಾಹಿತಿ ಬಂತು ಇಮಿಡಿಯೇಟಾಗಿ ನಮ್ಮ ಸಿಬ್ಬಂದಿ ಮತ್ತು ಅಧಿಕಾರಿಗಳೋಗಿ ನೋಡಿದಂಥ ಸಂದರ್ಭದಲ್ಲಿ ಅದು ಕೂಡ ಬೆಲೆನೋ ವೆಹಿಕಲ್ ಅನ್ನುವಂಥದ್ದು ನಮಗೆ ಸದ್ಯಕ್ಕೆ ತಿಳಿದು ಬಂದಿದೆ ಸೊ ಪಾಸಿಬಲಿ ಯಾರೊಬ್ಬ ಆರೋಪಿ ಹೋದ ಅವನು ಕಾರ್ಗೆ ಬೆಂಕಿ ಹಾಕಿ ಹೋಗಿರುವಂಥ ಸಾಧ್ಯತೆ ಇದೆ ಅದನ್ನು ಪರಿಶೀಲನೆ ಮಾಡ್ತೀನಿ ಒಟ್ಟಾರಿಯಾಗಿ ಇಬ್ಬರು ಆರೋಪಿಗಳು ಏನಿದ್ದಾರೆ ಯು ಪಿ ಮೂಲದವರು ಕರ್ನಾಟಕ ಆಂಧ್ರ ಪ್ರದೇಶ ತೆಲಂಗಾಣ ಮಹಾರಾಷ್ಟ್ರ ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಕರಣಗಳು ಇರುವಂತಹ ಆರೋಪಿಗಳು ಅವರ ಇಬ್ಬರನ್ನ ನಮ್ಮ ಅಧಿಕಾರಿಗಳು ವಶಕ್ಕೆ ತೊಗೊಳ್ಳೋದ್ರಲ್ಲಿ ಮತ್ತೆ ಹೆಚ್ಚುವರಿಯಾಗಿ ಇನ್ನೊಬ್ಬ ಆರೋಪಿಯನ್ನು ವಶಕ್ಕೆ ತೊಗೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ಇನ್ನೊಬ್ಬ ಆರೋಪಿಯಷ್ಟು ಇನ್ನು ಇಂಟ್ರಗೇಕ್ಷನ್ ಮಾಡ್ತಾ ಇದ್ದಾರೆ ಥರ್ಡ್ ಅಕ್ಯೂಸ್ಡ್ ಶಮಷಾದ್ ಶಂಷಾದ್ ಅಂತ ಥರ್ಡ್ ಅಕ್ಯೂಸ್ಡ್ ಶಮ್ಷಾದ್ ಅಂತ ಇವನು ಕೂಡ ಯು ಪಿ ಮೂಲದವನು ಇವನ್ ಮೇಲೆ ಯಾವ್ಯಾವ ಪ್ರಕರಣಗಳಿದ್ದಾವೆ ಅನ್ನೋಂಥದ್ದು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ ಹೌದು ಅದು ಅದು ಇದೇ ತಿಂಗಳು ಒಂದನೇ ಒಂದನೇ ತಾರೀಕಾಗಿದ್ದು ನಮ್ಮ ಸ ವಿಧಾನ ಪರಿಷತ್ ಸಭಾಪತಿಗಳು ಬಸವರಾಜ್ ಹೊರಟ್ಟಿ ಸಾಹೇಬ್ರೇನಿದ್ದಾರೆ ಅವ್ರ ಮನೆ ಹಿಂದ್ಗಡೆ ತಾವುಗಳು ಕೂಡ ಮೋಸ್ಟ್ಲಿ ನೋಡಿರ್ತೀರಿ ಆ ಅಪಾರ್ಟ್ಮೆಂಟಲ್ಲಿ ಪರ್ಟಿಕ್ಯುಲರ್ ಮನೆಯಲ್ಲಿ ಅಫೆನ್ಸ್ ಮಾಡಿದರೆ ಹಣ ಸಿಗುತ್ತೆ ಅನ್ನೋಂಥದ್ದು ಅದು ಯಾವ ರೀತಿ ಪತ್ತೆ ಮಾಡಿದ್ರೆ ಗೊತ್ತಿಲ್ಲ ವಾಚ್ ಮಾಡ್ತಾ ಇರ್ತಾರೆ ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ತಿರ್ತಾರೆ ಹಂಗಾಗಿ ಸ್ವಲ್ಪ ನಾನು ಸಾರ್ವಜನಿಕರಲ್ಲಿ ಕೂಡ ಮನವಿ ಮಾಡುವಂಥದ್ದು ಲೋಕಲ್ ಭಾಷೆಗಳನ್ನು ಮಾತಾಡಿದೇ ಯಾರಾದರೂ ಹೊರಗಡೆ ಅವರು ಸ್ವಲ್ಪ ಸಸ್ಪಿಷಿಯಸ್ ಮೂಮೆಂಟ್ ಇದ್ದರೆ ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಮತ್ತು ಇಮಿಡಿಯೇಟಾಗಿ ಸ್ವಲ್ಪ ಪೊಲೀಸರಿಗೆ ಮಾಹಿತಿ ಕೊಡಬೇಕು ಅಂತ ಮನವಿ ಮಾಡಬೇಕು ಥ್ಯಾಂಕ್ ಯು ಈಗ ಅಲ್ಲಿ ಕಾರ್ ಏನು ಸಿಕ್ಕಿದೆ ಅದನ್ನು ಕನ್ಸರ್ಂಡು ಬೆಲೆನೋ ಅದು ಯಾವ ಒಂದು ಮಾಡೆಲ್ ಇದೆ ಮತ್ತು ಅದರದ್ದು ಗಾಡಿದು ಚಾಸಿ ನಂಬರ್ ಅದೆಲ್ಲ ಏನಿದೆ ಅದರದ್ದೆಲ್ಲ ಪರಿಶೀಲನೆ ಮಾಡಿಬಿಟ್ಟು ಇ ಅಫೆನ್ಸೆ ವೆಹಿಕಲ್ ಅಥವಾ ಬೇರೆ ವೆಹಿಕಲ್ ಅನ್ನೋವಂಥದ್ದು ಕೂಡ ಪರಿಶೀಲನೆ ಮಾಡಲಾಗುತ್ತೆ ಇವ್ರ ಟೀಮಲ್ಲೇ ಸುಮಾರು ಒಂದು ಹದಿನೈದು ಇಪ್ಪತ್ತು ಜನಕ್ಕಿಂತ ಹೆಚ್ಚಿದ್ದಾರೆ ಸೊ ಹದಿನೈದು ಇಪ್ಪತ್ತು ಜನ ಇವರದು ಫ್ಯಾಮಿಲಿ ಆಮೇಲೆ ಇವ್ರದ್ದು ಏನು ಕಂಪ್ಲೀಟ್ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಫ್ರೆಂಡ್ ಸರ್ಕಲ್ ಇರುತ್ತೆ ಎಲ್ಲ ಅಫೆಂಡರ್ಸೇ ಸೊ ಯಾರ್ಯಾರು ಸಿಗ್ತಾರೆ ಅವೈಲೇಬಲ್ ಇರ್ತಾರೆ ಅವರೊಂದು ಲೂಸ್ ನೆಟ್ವರ್ಕ್ ಆಫ್ ಗ್ಯಾಂಗ್ ಮಾಡ್ಕೊಂಬಿಟ್ಟು ಅಫೆನ್ಸ್ಗೆ ಬರುವಂಥದ್ದು ಇನ್ವಾಲ್ವ್ ಆಗುವಂಥದ್ದು ಮಾಡಿದ್ದಾರೆ ಇವ್ರದ್ದು ಮೂಮೆಂಟು ನಮ್ಮಲ್ಲಿ ಒಂದನೇ ತಾರೀಕು ಅಫೆನ್ಸ್ ಆದಮೇಲೆ ಮಹಾರಾಷ್ಟ್ರ ಮೂಲದಿಂದ ಮತ್ತು ವಾಪಸ್ ಆ ಕಡೆ ಯು ಪಿ ಕಡೆ ಹೋಗಿದ್ದಾರೆ ಆಮೇಲೆ ನಂತರ ಅಲ್ಲಿಂದ ಮತ್ತೆ ಮೂಮೆಂಟ್ಸ್ ಮಾಡಿ ಸ್ಟಾರ್ಟ್ ಮಾಡಿ ಮಹಾರಾಷ್ಟ್ರ ಮತ್ತು ಗೋವಾ ಕಡೆಯಿಂದ ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಗೆ ಎಂಟ್ರಿ ಆಗಿದ್ದಾರೆ ಅನ್ನುವಂಥದ್ದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೇನ್ ಯಾವ ಸಿಟಿಗಳನ್ನ ಇವರಿಗೆ ಎಂಟ್ರಿ ಮಾಡೋಕ್ಕಾಗಿಲ್ಲ ಅವರ ಥರ್ಡ್ ಆರೋಪಿ ಹೇಳೋದ್ರ ಪ್ರಕಾರ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಔಟ್ಸ್ಕರ್ಟ್ಸ್ ಔಟ್ಕರ್ಟ್ಸಲ್ಲೇ ಬಂದಿದ್ದಾರೆ ಏಕೆಂದರೆ ಎಲ್ಲ ಕಡೆ ಚೆಕ್ ಪೋಸ್ಟ್ ಹಾಕಿದ್ರು ಅನ್ನೋಂಥ ಒಂದು ವಿಷಯ ಅವರು ಹೇಳ್ತಾರೆ ಅದೇ ರೀತಿ ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಅವರು ನಿನ್ನೆ ಬೆಳಗ್ಗೆಯಿಂದನೂ ಸರ್ವೆ ಮಾಡಿದ್ದಾರೆ ಸರ್ವೆ ಮಾಡೋಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಚೆಕ್ ಪೋಸ್ಟ್ಗಳಿದ್ವು ಅನ್ನುವಂಥದ್ದು ಮತ್ತು ಗಾಡಿ ಅದನ್ನೆಲ್ಲ ವೇ ಚೆಕ್ ಮಾಡ್ತಾಯಿದ್ರು ಅನ್ನೋಂಥದ್ದು ಹಂಗಾಗಿ ಅಲ್ಲೂ ಸಿಟಿ ಒಳಗಡೆ ಮೇನ್ ಎಂಟ್ರಿ ಆಗಿಲ್ಲ ಅವರಿಗೆ ಹಂಗಾಗಿ ಅಲ್ಲೂ ಏನು ಮಾಡಲಿಕ್ಕಾಗಿಲ್ಲ ಅಂತ ಸ್ವಲ್ಪ ಬೇರೆ ಬೇರೆ ಶಾರ್ಟರ್ ರೂಟ್ಸಲ್ಲಿ ಎಲ್ಲಿ ಮೇನ್ ರೋಡ್ಗಳು ಚೆಕ್ ಪೋಸ್ಟ್ ಇರಲ್ಲ ಆ ಕಡೆ ಮಾಡ್ಕೊಂಡು ಹುಬ್ಳಿ ಕಡೆ ಬಂದಿದ್ರು ಅನ್ನುವಂಥದ್ದು ಹುಬ್ಳೀಲ್ಲೂ ಕೂಡ ಸುಮಾರು ಒಂದು ಟೂ ಅವರ್ಸು ಸರ್ವೆ ಮಾಡಿದ್ದಾರೆ ಇನಿಷಿಯಲಿ ಅಲ್ಲೂ ಏನೂ ಅಷ್ಟು ಸಕ್ಸಸ್ಫುಲ್ ಆಗಿಲ್ಲ ನಂತರ ಒಂದು ಕಾರ್ಗಳಲ್ಲಾದರೆ ಅನುಮಾನ ಬರುತ್ತೆ ಬೈಕ್ಗಳಲ್ಲಾದರೆ ಕಟ್ ರೂಟ್ಗಳಲ್ಲಿ ಹೋಗ್ಬೋದು ಅಂತಂದು ಒಂದು ಬೈಕ್ ಅಡ್ಡ ಹಾಕ್ಬಿಟ್ಟು ಒಂದು ರಾಬರಿ ಮಾಡೋವಂಥ ಪ್ರಯತ್ನ ಮಾಡಿದ್ದಾರೆ